ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕೌಲ್ ಅಂದ್ರೆ ಅಲ್ಲಿ ಕೂಲಿಗೋಸ್ಕರ ಬಂದಂತ ಬಡ ಜನಗಳು ನಿವಾಸಿಸರು, ಆಂಧ್ರ ಕರ್ನಾಟಕದವರು, ಆಮೇಲೆ ಬ ಬಡತನದಿಂದ ಬಂದಂತ ಮುಸ್ಲಿಮ್ಸರು ಇರುವಂತ ಜಾಗ ಅದು. ಅದನ್ನ ಪೂರ್ತಿ ಪರಿಶೀಲನೆ ಆದ್ಮೇಲೆ ನೀವು ಇದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು.
ಇಲ್ಲ, ನಾನು ಇವತ್ತಲ್ಲ ಸರ್, ನಾನು ನನ್ನ ರಾಜಕಾರಣ ಜೀವನದಲ್ಲಿ ಮೂವತ್ತು ವರ್ಷಗಳ ಕಾಲ ಇಲ್ಲೇ ರಾಜಕಾರಣ ಮಾಡ್ಕೊತ ಬಂದೆ. ಮೂವತ್ತು ವರ್ಷಗಳ ಕಾಲ ನಾನೊಬ್ಬನ
ನಿಮ್ಮ ಕ್ಷೇತ್ರನೇ ಒಂದು ಕಾಲಕ್ಕೆ ಅದೆಲ್ಲ.
ಅದು ನಿಮ್ ಕ್ಷೇತ್ರ ಸರ್, ಒಂದ್
ಅವ್ರಿಗೆಲ್ಲ ಆಧಾರ್ ಕಾರ್ಡ್ ಎಲ್ಲ ಇಲ್ಲೇ ಮಾಡಿಸಿದ್ದಾರೆ
ಹಾ.
ನಾನು ಯಾವತ್ತೂ ಕೂಡ ಸ್ಥಳೀಯರು ಯಾರಿದ್ದಾರೋ ಅವ್ರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ ಸರ್.
ಕಾಲಕ್ಕೆ Ballari ಗ್ರಾಮೀಣ.
ಈ ಹೊರಗಡೆಯಿಂದ ಬಂದಂಥವ್ರು ಅವ್ರು ಖಂಡಿತವಾಗಿ ಇಂಟೆನ್ಷನ್ನೇ ಬೇರೆ ಇರ್ತದೆ ಸರ್.
ಸರ್. ಅವ್ರಿಗೆಲ್ಲ ಆಧಾರ್ ಕಾರ್ಡ್ ಎಲ್ಲ
ನಾನು ನಾನು ಆಲ್ರೆಡಿ ಭಾಳಷ್ಟು ಸಾರಿ ನಾನು ಓಪನ್ ಆಗಿ ಹೇಳಿದ್ದೀನಿ. ಯಾಕಂದರೆ ನಮ್ಮ ಕೌಲ್ ಬಜಾರ್ ಭಾಗ ಭಾಳ ಶಾಂತಿಯುತವಾದಂಥ ಪ್ರದೇಶ, ಜಾತ್ಯತೀತವಾದಂಥ ಪ್ರದೇಶ. ಆ ಪ್ರದೇಶದಲ್ಲಿದ್ದಂಥವ್ರು ಭಾಳಷ್ಟು ಜನರು ಇತ್ತೀಚೆಗೆ ಭಾಳಷ್ಟು ಜನರು ಬೇರೆ ಬೇರೆ ಕಡೆಯಿಂದ ಬಂದಾರ. ಬಂದಂಥ ಟೈಮಲ್ಲಿ ಇವತ್ತು ಡ್ರಗ್ ಮಾಫಿಯಾ ಕೂಡ ತುಂಬ ಆಗ್ತಾಯಿದೆ. ಇದ್ರ ಬಗ್ಗೆ ಕೂಡ ಸಾಕಷ್ಟು ಟೆರರಿಸಮ್ ಆ್ಯಕ್ಟಿವಿಟೀಸಲ್ಲಿ ಕೂಡ ಅಲ್ಲಿ ಸಾಕಷ್ಟು ಮಂದಿ ಸಿಕ್ಕಿದ್ದಾರೆ, ತಮಗೆಲ್ಲ ಗೊತ್ತಿರೋಂಥ ವಿಚಾರ. ಹಂಗಾಗಿ ನಾನು ಇವತ್ತು ಕೂಡ ಇವತ್ತು ಕೇವಲ ಈ ಯಾವುದನ್ನ ಒಂದು ಘಟನೆಗಳಲ್ಲಿನ ಇದು ಕೇವಲ ನಮ್ಮ Ballari ಕೂಡ ಯಾವ ರೀತಿಯಲ್ಲಿ ಉಡುಪಿ ಚಿಕ್ಕಮಗಳೂರು ಕಡೆ ನಾವು ಯಾ ಯಾವ ರೀತಿಯಲ್ಲಿ ಆ ಭಾಗದಲ್ಲಿ ಕೆಲವೊಂದು ಪ್ರದೇಶಗಳನ್ನ ಇಲ್ಲಿ ಟೆರರಿಸಮ್ ಆ್ಯಕ್ಟಿವಿಟೀಸ್ ಜಾಸ್ತಿ ನಡೀತಾವೆ ಅಂತೇಳಿ ಯಾವ ರೀತಿ ಐಡೆಂಟಿಫಿಕೇಷನ್ ಮಾಡ್ತಾರೋ ಆ ರೀತಿ ನಮ್ಮ ಕೌಲ್ ಬಜಾರದಲ್ಲೂ ಕೂಡ ಇತ್ತೀಚೆಗೆ ಅದು ಕೂಡ ಲೈಮ್ ಲೆಟರ್ದಲ್ಲಿ ಇವತ್ತು ಬರ್ತಾ ಇದೆ. ನಮ್ಮದು ನಮ್ಮ ನಗರ ನಮ್ಮ ಕೌಲ್ ಬಜಾರ್ ಆ ರೀತಿಯಲ್ಲಿ ಇಲ್ಲ, ಹೊರಗಡೆ ಬಂದಂಥವ್ರು ಈ ರೀತಿ ನಡ್ಸ್ಕೊಳ್ಳೋಂಥ ಕೆಲಸ ಮಾಡ್ತಾ ಇದ್ದಾರೆ.
ಅವ್ರಿಗೆ ಇಲ್ಲೇ ಗುರುತಿನ ಚೀಟಿ ಇಲ್ಲೇ ಕೊಟ್ಟಿದ್ದಾರೆ ಸರ್ ಆಲ್ರೆಡಿ
ಗುರುತಿನ ಚೀಟಿ, ಆಧಾರ್ ಕಾರ್ಡು ಅವರೆಲ್ಲ ಕೂಡ ಇದ್ದಾವೆ ಸರ್.
ಎಲ್ಲ.
ಅವೆಲ್ಲ ಕೂಡ ಬೋಗಸ, ಅದು ಒರಿಜಿನಲ್ ಅನ್ನೋಂಥದ್ದು ಐಡೆಂಟಿಫಿಕೇಷನ್ ಮಾಡಬೇಕಾಗುತ್ತೆ.
ಸರ್, ಇವತ್ತು ಪಾಕಿಸ್ತಾನದ ನಮ್ಮ.
ಹಂಗಾಗಿ ಸರ್ ನಾನು ಕಂಪ್ಲೀಟ್ ಮಾಡಿ ಹಂಗಾಗಿ ಇವತ್ತು ಇದೆಲ್ಲ ಕೋಗಳಿ ಕ್ಲಾಸಲ್ಲಿ ಆದಂಥ ಟೈಮಲ್ಲಿ ಈ ರೀತಿ ನಡೆದಂಥ ಟೈಮಲ್ಲಿ ಮುಖ್ಯಮಂತ್ರಿಗಳು ಕೂಡ ಇದು ನೋಡೋಂಥ ಟೈಮಲ್ಲಿ ಅಲ್ಲಿನ ಪುನರ್ವಸತಿ ಕಲ್ಪಿಸೋಂಥ ಟೈಮಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ಮಾಡಬೇಕನ್ನೋಂಥ ಒತ್ತಾಯನೂ ಕೂಡ ಮಾಡ್ತೀನಿ. ಇವತ್ತು ರಾಜ್ಯ ರಾಜ್ಯದ ರಾಜಧಾನಿಯಲ್ಲಿ ಇವತ್ತು ಇವತ್ತು ಮೂರು ಡ್ರಗ್ ಫ್ಯಾಕ್ಟ್ರಿಗಳು ತಯಾರಿಕೆ ಘಟಕಗಳನ್ನು ಏನು ಮಹಾರಾಷ್ಟ್ರ ಪೊಲೀಸರು ಪತ್ತೆ ಹಚ್ಚಿ ಅದನ್ನು ಕ ಇವತ್ತು ಸಂಪೂರ್ಣವಾಗಿ ಅದನ್ನು ಸೀಜ್ ಮಾಡಿಸೋಂಥ ಕೆಲಸ ಮಾಡಿದ್ದಾರೆ. ನಾನು ಈ ಮಹಾರಾಷ್ಟ್ರದಲ್ಲಿದ್ದಂಥ ಪೊಲೀಸರು ಕರ್ನಾಟಕ ರಾಜ್ಯದಲ್ಲಿದ್ದಂಥ ಡ್ರಗ್ ಫ್ಯಾಕ್ಟ್ರಿಗಳನ್ನು, ಡ್ರಗ್ ತಯಾರಿಕೆ ಘಟಕಗಳನ್ನು ಅವರು ಅಲ್ಲಿ ಮಹಾರಾಷ್ಟ್ರದವರು ಇನ್ವೆಸ್ಟಿಗೇಷನ್ದಲ್ಲಿ ಅಲ್ಲಿ ಯಾರನ್ನೋ ಹಿಡ್ಕೊಂಡು, ನಾನು ಕೇವಲ ಒಂದು ಆರು ತಿಂಗಳ ಹಿಂದ್ಗಡೆ ಎಂಟು ತಿಂಗಳ ಹಿಂದ್ಗಡೆ ನಾನೊಂದು ಪತ್ರಿಕೆ ಸ್ಟೇಟ್ಮೆಂಟನ್ನು ಮಾಡಿದ್ದೆ. ಇಲ್ಲೇ Ballari ಯಲ್ಲಿ ಕುಂತು ಮಾಡಿದಂಥ ಟೈಮಲ್ಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದಂಥ ಒಬ್ಬ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಂಥವ್ರು, ಅದು ಪ್ರಧಾನ ಕಾರ್ಯದರ್ಶಿಗಳು ಇಲ್ದಿರ ಅಂದರೆ ಜಿಲ್ಲೆದು ಮತ್ತು ರಾಜ್ಯದಲ್ಲ, ಜಿಲ್ಲೆಯಲ್ಲಿದ್ದಂಥವ್ರು ಕಲಬುರಗಿನೋ ಬೀದರೋ ಗೊತ್ತಿಲ್ಲ, ಅಲ್ಲಿದ್ದಂಥವ್ರು ಮಹಾರಾಷ್ಟ್ರ ಪೊಲೀಸಿಗೆ ಸಿಗೇ ಬಿದ್ದಾನ, ಡ್ರಗ್ ತ ಡ್ರಗ್ ಮಾಫಿಯಾದಲ್ಲಿ ಕೆಲಸ ಮಾಡ್ತಾಯಿದ್ದ. ಅವನು ಹಿಡ್ಕೊಂಡಂಥ ಟೈಮಲ್ಲಿ ಕರ್ನಾಟಕದಲ್ಲಿ ಕೂಡ ಡ್ರಗ್ ತಯಾರಿಕೆ ಘಟಕಗಳು ನಡೀತಾ ಇದ್ದಾವೆ ಅಂತೇಳಿ ಅವತ್ತು ಕೊಟ್ಟಂಥ ಸ್ಟೇಟ್ಮೆಂಟ್ ಪ್ರಕಾರ ಅವತ್ತು Ballari ವಿಚಾರವನ್ನು ಇಟ್ಕೊಂಡು ನಾನು ಡಿಬೇಟ್ ಮಾಡ್ಕೊತ ಬರ್ತಾಯಿದ್ದೆ. ಇವತ್ತು ನಾನು ಕೇವಲ ಮಹಾರಾಷ್ಟ್ರ ಪೊಲೀಸರು ಎಂಕ್ವೈರಿ ಮಾಡಿ ತಯಾರಿಕೆ ಘಟಕಗಳನ್ನು, ಇದು ಡ್ರಗ್ ತಯಾರಿಕೆ ಘಟಕಗಳು ಇಲ್ಲಿ ಇದಾವೆ ಅಂತೇಳಿ ಮೂರು ತಯಾರಿಕೆ ಘಟಕಗಳನ್ನು ಹತ್ತತ್ರ ಇವತ್ತು ಬಂದು ಅವರು ಸೀಜ್ ಮಾಡ್ತಾರಂದ್ರೆ ಈ ಸರ್ಕಾರ ಏನನ್ನ ಏನು ಮಾಡ್ತಾಯಿದೆ, ನಿದ್ದೆ ಮಾಡ್ತಾೈತೆ ಅನ್ನೋಂಥದ್ದು ಕೇಳಬೇಕಾಗುತ್ತೆ.
ಮೈಸೂರಿನಲ್ಲಿ ಕೂಡ ಆಗಿದೆ ಸರ್ ಇತ್ತೀಚೆಗೆ, ಈ ಹಿಂದೆ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಮೈಸೂರಲ್ಲಿ ಕೂಡ ಆಗಿದೆ.
ಹೌದು ಸರ್, ಹಾಂ, ಈ ಮೂರು ತನ್ನ ನಾಲ್ಕು ತಿಂಗಳ ಹಿಂದ್ಗಡೆ ಕೂಡ ನಡೆದಿದೆ. ಇವತ್ತು ಅದೇ ರೀತಿಯಲ್ಲಿ ಕೂಡ ಜೂನ್ ಜುಲೈ ತಿಂಗಳಲ್ಲಿ ಕೂಡ ಮುಂಬೈದಿಂದ ಬಂದಂಥವ್ರು ಕರ್ನಾಟಕಕ್ಕೆ ಬಂದು ಕರ್ನಾಟಕಕ್ಕೆ ಬಂದು ಮೈಸೂರಲ್ಲಿ ನಡೀತಾ ಇರುವಂಥ ಈ ತ ಏನು ಡ್ರಗ್ ತಯಾರಿಕೆ ಫ್ಯಾಕ್ಟ್ರಿಯನ್ನು ಕೂಡ ಹತ್ತತ್ರ ಸುಮಾರಾಗಿ ಅವರು ದಾಳಿ ಮಾಡಿ ಹತ್ತತ್ರ ಮುನ್ನೂರ ತೊಂಬತ್ತು ಕೋಟಿ ರೂಪಾಯಿ ಮೌಲ್ಯದ ಏನು ಡ್ರಗ್ಸನ್ನು ಕೂಡ ಸೀಜ್ ಮಾಡೋಂಥ ಕೆಲಸ ಕೂಡ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಾವು ನಾವು ನೋಡ್ತಾ ಇದ್ರಿಗಿನ ಇನ್ನು ಮಹಾರಾಷ್ಟ್ರದಿಂದ ಬಂದಂಥವರು ಬೆಂಗಳೂರಲ್ಲಿ ಒಂದೇ ಒಂದು ಡ್ರಗ್ ಫ್ಯಾಕ್ಟ್ರಿಯಲ್ಲಿ ಸೀ ಅವರು ಸೀಜ್ ಮಾಡಿ ಐವತ್ತೈದು ಕೋಟಿ ಮೌಲ್ಯದ ಮಾದಕ ವಸ್ತುಗಳನ್ನು ವಶಪಡಿಸ್ಕೊಂಡಂಥ ಕೆಲಸ ಕೂಡ ಮಾಡಿದ್ದಾರೆ. ಹಂಗಾಗಿ ಇವೆಲ್ಲ ಆಗೋಂಥ ಟೈಮಲ್ಲಿ ಇವತ್ತು ಸರ್ಕಾರ, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಇವತ್ತು ಏನು ಮಾಡ್ತಾಯಿದ್ದಾರೆ, ಅವ್ರ ಇಂಟೆಲಿಜೆನ್ಸಿ ಡಿಪಾರ್ಟ್ಮೆಂಟು, ಗುಪ್ತಚರ ಇಲಾಖೆ ಏನು ಮಾಡ್ತಾಯಿದೆ ಅನ್ನೋಂಥದ್ದು ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಇವರನ್ನ ನಿದ್ದೆ ಮಾಡ್ತಾ ಇದ್ದಾರೆ. ಇವತ್ತು ಮ ಗೃಹ ಮಂತ್ರಿಗಳಂತೂ ಪರಮೇಶ್ವರ್ ಅಂತೂ ಮೊದಲು ಮುಂಚೆಯಿಂದ ಕೂಡ ಅವರು ಯಾವುದೇ ವಿಚಾರ ಆದರೂ ಕೂಡ ತಪ್ಪಿಸ್ಕೊಂಡಂಥ ಅಭ್ಯಾಸ ಕಲ್ತು ಬಿಟ್ಟಾರೆ. ಅವ್ರು ಏನಿದ್ರೆ ಕೂಡ ನೋಡೋಣ ಮಾಡೋಣ ಮಾ ಏನೋ ಅನ್ನೋಂಥ ತೀರ್ಮಾನ ಬಿಟ್ಟರೆ ಬೇರೆ ಯಾವುದು ಕೂಡ ತೊಗೊಳಲ್ಲ. ಹಂಗಾಗಿ ನಾನು ಗೃಹ ಮಂತ್ರಿಗಳು ಆದಷ್ಟು ಇದನ್ನು ಅವರು ಲಾ ಆ್ಯಂಡ್ ಆರ್ಡರ್ನ ಕಾಪಾಡೋಕ್ಕಾಗಲ್ಲ ಅಂದರೆ, ಕಾನೂನು ಸುವ್ಯವಸ್ಥೆ ಕಾಪಾಡೋಕ್ಕಾಗಲ್ಲ ಅಂದರೆ ಈ ರೀತಿ ಡ್ರಗ್ ವ್ಯವ ಡ್ರಗ್ ತಯಾರಿಕೆ ಘಟಕಗಳು ಜಾಸ್ತಿ ಆಗ್ತದವ. ಮಕ್ಕಳಲ್ಲಿ ಎಷ್ಟು ಪರಿಣಾಮ ಆಗ್ತಾಯಿದೆ ಅಂದರೆ, ನಮ್ಮ Ballari ಯಲ್ಲಿ ಇವತ್ತು ಇತ್ತೀಚೆಗೆ ನೋಡ್ತಾಯಿದ್ರೆ ಕಾಲೇಜಲ್ಲಿ ಓದ್ತಾ ಇರೋಂಥ ಮಕ್ಕಳೆಲ್ಲರೂ ಕೂಡ ಡ್ರಗ್ಸ್ಗೆ ಅಭ್ಯಾಸ ಆಗಿಬಿಟ್ಟಿದ್ದಾರೆ. ಈ ಕೌಲ್ ಬಜಾರ್ ಭಾಗದಲ್ಲಿ ನಗರದಲ್ಲಿ ಹೋದ್ರೆ ಸಿಕ್ಕಾಪಟ್ಟೆ ಡ್ರಗ್ಸು ಪಾನ್ ಶಾಪಲ್ಲಿ ಮಾರ್ತಾ ಇರ್ತಾರೆ. ಇವೆಲ್ಲ ಆದಂಥ ಟೈಮಲ್ಲಿ ಇಡೀ ಬೆಂಗಳೂರಲ್ಲಿ, ಇಡೀ ರಾಜ್ಯದಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ಕಡೆ ಕೂಡ ಈ ಡ್ರಗ್ಗು ಮಾಫಿಯಾ ಇಷ್ಟೊಂದು ದೊಡ್ಡದಾಗ್ತಾ ಇದೆ ಅಂದ್ರೆ ಈಗ ಇವತ್ತು ರಾ ಗೃಹ ಮಂತ್ರಿಗಳೇನೋ ಅವ್ರು ಏನು ಮಾಡ್ತಾ ಇದ್ದಾರೆ ಒಂದು ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಗೃಹ ಮಂತ್ರಿಗಳು ಮೊದಲು ಅವರು ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ಇವತ್ತು ರಾಜ್ಯದಲ್ಲಿ ಇವತ್ತು ಸರ್ಕಾರದ ಇವತ್ತು ಸರ್ಕಾರದ ವೈಫಲ್ಯದಿಂದನೇ ಈ the drugs ದಂಧೆ ಇವತ್ತು ವೀರಾವೇಶದಿಂದ ಜೋರಾಗಿ ನಡೀತಾ ಇದೆ. ಹಂಗಾಗಿ ಈ ಗೃಹ ಸಚ ಸಚಿವರಾದಂಥ ಪರಮೇಶ್ವರ್ ಕೂಡ ಆದಷ್ಟು ಅವರು ತಕ್ಷಣ ರಾಜೀನಾಮೆಯನ್ನು ಕೂಡ ಕೊಡಬೇಕನ್ನೋಂಥ ಒತ್ತಾಯವನ್ನು ಕೂಡ ಮಾಡೋಂಥ ಕೆಲಸ ಮಾಡ್ತೀನಿ. ನಾವೆಲ್ಲರೂ ಕೂಡ ಡ್ರಗ್ಸ್ ವಿಚಾರದಲ್ಲಿ ಬಂದಂಥ ಟೈಮಲ್ಲಿ ಪಂಜಾಬನ್ನು ನಾವು ಉಡ್ತಾ ಪಂಜಾಬ್ ಅಂತೇಳಿ ಕರಿತಾ ಇದ್ವಿ. ಅಂದರೆ ಅಲ್ಲಿ ಡ್ರಗ್ ಮಾಫಿಯಾ ಮಾಡೋಂಥವ್ರೆ ಇಡೀ ರಾಜ್ಯವನ್ನು, ಇಡೀ ಸರ್ಕಾರವನ್ನು ಕೂಡ ಕಂಟ್ರೋಲ್ ಮಾಡೋಂಥ ವ್ಯವಸ್ಥೆ, ಕಂಟ್ರೋಲ್ ಮಾಡೋಂಥ ಕೆಲಸ ಅಂದರೆ ಯಾವ ಸರ್ಕಾರ ಬರಬೇಕು, ಯಾವ ಸರ್ಕಾರ ಬೀಳಬೇಕು, ಪುನಃ ಯಾವ ಸರ್ಕಾರ ಬರಬೇಕನ್ನೋಂಥದ್ದು ಡ್ರಗ್ ಮಾಫಿಯಾನೇ ಮಾಡ್ತಾಯಿತ್ತು. ಅದನ್ನು ಉಡ್ತಾ ಪ ಪಂಜಾಬ್ ಅಂತ ಹೇಳ್ಕೊಳ್ತಾ ಇದ್ರು. ನಾವು ನೋಡ್ತಾ ಇದ್ರೆ ಇನ್ನು ಕರ್ನಾಟಕ ಕೂಡ ಏನು ಉಡ್ತಾ ಪಂಜಾಬ್, ಉಡ್ತಾ ಕರ್ನಾಟಕ ಆಗುತ್ತೆ ಅನ್ನೋಂಥದ್ದು ಗೊತ್ತಾಗ್ತಾಯಿಲ್ಲ. ಇದು ಭಾಳಷ್ಟು ನೋವಿನ ಸಂಗತಿ ಅನ್ನೋಂಥದ್ದು ಮಾತನ್ನು ಕೂಡ ಹೇಳಬೇಕಾಗುತ್ತೆ.
ಸರ್, ಈಗ ರಾಜ್ಯದಲ್ಲಿ ಗಾಂಜಾ ಡ್ರಗ್ಸ್ ಸಿಕ್ಕಿರೋದ್ರ ಬಗ್ಗೆ ಹೇಳಿದ್ರು ಓಕೆ ಸರ್, ಬಟ್ Ballari ಯಲ್ಲಿ ಸಿಗ್ತಾ ಇದೆ, Ballari ಯಲ್ಲಿ ಒಂದು ಏರಿಯಾದಲ್ಲಿ ಸಿಗ್ತಾ ಇದೆ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಿದ್ರು. ಬಟ್ Ballari ಯಲ್ಲಿ ಇದುವರೆಗೂ ನಮಗಿರೋ ಮಾಹಿತಿ ಪ್ರಕಾರ ಕೇಸ್ಗಳಾಗಿಲ್ಲ ಸರ್ ರೀಸೆಂಟ್ ಆಗಿ. ಅಟ್ಲೀಸ್ಟ್ ಒಂದ್ ಏನಾದ್ರು ಒಂದು ಎವಿಡೆನ್ಸ್ ಇಟ್ಕೊಂಡು ಮಾಡಿದ್ರೆ ಸೂಕ್ತ ಇರ್ತಿತ್ತು ಅನ್ನುವಂತ ಈ
ಇಲ್ಲ,
ಇಲ್ಲ
ಆರೋಪ ಕೂಡ ಸರ್.
ನಾನು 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 ನೋಡಿರಿ, ನಾನು ಏನು
ಇಲ್ಲ ಇದೆ.
ಅಲ್ಲ, ಯಾಕಂದ್ರೆ ಬೇರೆಯವರು ಆರೋಪ ಮಾಡೋದಕ್ಕೂ ಶ್ರೀರಾಮುಲು ಅವರು ಆರೋಪ ಮಾಡೋದಕ್ಕೂ ವ್ಯತ್ಯಾಸ ಇರ್ತದೆ ಸರ್.
ಅಕಸ್ಮಾತ್ ಇಲ್ಲ ಇಲ್ಲ, ನಾನು ಇವತ್ತು ಎಲ್ಲ ಕಾಲೇಜುಗಳ ಹತ್ರ ಹೋಗ್ರಿ ಸರ್. ಎಲ್ಲ ಕಾಲೇಜುಗಳ ಹತ್ರ ಹೋದಂಥ ಟೈಮಲ್ಲಿ ಎಲ್ಲ ಮಕ್ಕಳಲ್ಲಿ ಅಂದರೆ ಸಿಕ್ಕಾಪಟ್ಟೆ ಫಿಫ್ಟಿ ಪರ್ಸೆಂಟ್ ಮಕ್ಕಳ ಹತ್ರ ಇವತ್ತು ಡ್ರಗ್ ಮಾರಾಟ ಆಗ್ತಾಯಿದೆ ಅಂತೇಳಿ ಸ್ವತಃ ನನಗೆ ಬಂದು ಕಂಪ್ಲೇಂಟನ್ನು ಕೊಟ್ಟಾರೆ. ನೋಡಿ ಸರ್, ನಮ್ಮ ಕಾಲೇಜಲ್ಲಿ ಇವತ್ತು ಓದ್ಕೊತಾ ಇದ್ದೀವಿ, ಇತ್ತೀಚೆಗೆ ಮಕ್ಕಳೆಲ್ಲರೂ ಕೂಡ ಡ್ರಗ್ಗಿಗೆ ಭಾಳಷ್ಟು ಅಭ್ಯಾಸ ಆಗ್ತಾಯಿದ್ದಾರೆ, ದಯವಿಟ್ಟು ಇದನ್ನು ತಡೆಯಲಿಂತ ಕೆಲಸ ಆಗ್ಬೇಕಂದ್ರೆ ನೋಡಪ್ಪ, ನಾನು ನಾನು ರಾಜಕಾರಣ ಏನೇ ಆಗಲಿ ಏನಾದರೆ ಪರವಾಗಿಲ್ಲ, ಈ ಟೆರರಿಸ್ಟ್ ವಿಚಾರ ಬಂದಂಥ ಟೈಮಲ್ಲಿ, ಡ್ರಗ್ಸ್ ವಿಚಾರ ಬಂದಂಥ ಟೈಮಲ್ಲಿ ನಮ್ಮೂರು ನಮ್ಮ ನಾವು ಉಳಿಸ್ಕೋಬೇಕು. ನಮ್ಮ ಊರಿನ ಜನರು ಯಾವುದೇ ಜಾತಿಯವರು ಆಗಿರ್ಬೋದು, ನಮ್ಮೂರು ನಾವು ಉಳಿಸ್ಕೋಬೇಕಂದ್ರೆ ಓಪನ್ ಆಗಿ ಮಾತಾಡಿದ್ನಿ. ನಮ್ಮ ಕೌಲ್ ಬಜಾರ್ ಭಾಗದಲ್ಲಿ ಪ್ರಚಾರಕ್ಕೆ ಹೋದಂಥ ಟೈಮಲ್ಲಿ ಕೂಡ ಭಾಳ ಗಟ್ಟಿಯಾಗಿ ಹೇಳಿದ್ದೀನಿ, ಎಂಥ ಪರಿಸ್ಥಿತಿಯಲ್ಲಿ ಕೂಡ ಬೇರೆಯವ್ರನ್ನ ನೀವು ಗುರುತಿಸ್ರಿ, ಬೇರೆಯವ್ರು ಬಂದಂಥವ್ರನ್ನ ಐಡೆಂಟಿಫಿಕೇಷನ್ ಮಾಡಿರಿ, ಅವರು ಟೆರರಿಸ್ಟನ್ನು ಇಲ್ಲದ್ರೆ ಬೇರೆ ಏನನ್ನು ವ್ಯಾಪಾರ ಮಾಡೋಕ್ಕೆ ಬಂದಾರ ಅದು ನೋಡುವಂಥ ಟೈಮಲ್ಲಿ ಕೂಡ ಸಾಕಷ್ಟು ಮಕ್ಕಳು ಕೂಡ ನನಗೆ ಕಂಪ್ಲೇಂಟ್ ಕೂಡ ಮಾಡಿದ್ರು, ಸ್ಥಳೀಯರು ಕೂಡ ಕಂಪ್ಲೇಂಟನ್ನು ಮಾಡಿದ್ರು. ನಂತರ ಡ್ರಗ್ಸ್ ವಿಚಾರ ಬಂದಂಥ ಟೈಮಲ್ಲಿ ಸಾಕಷ್ಟು ಇವತ್ತು ಬಳ್ಳಾರಿ ನಗರದಲ್ಲಿ ಇಟ್ಕೊಂಡು, ಬಳ್ಳಾರಿ ಗ್ರಾಮಾಂತರ ಪ್ರದೇಶವನ್ನು ಇಟ್ಕೊಂಡು, ಬಳ್ಳಾರಿ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತು ಡ್ರಗ್ಸ್ ಇಷ್ಟು ಮಾರಾಟ ಆಗ್ತಾಯಿದೆ ಅಂದರೆ ಇವತ್ತು ಕೇಸ್ ಆಗಿಲ್ಲ ಅನ್ನೋಂಥದ್ದು ಬಿಟ್ಟರೆ ಇವತ್ತು ಇವತ್ತು ಲಾ ಆ್ಯಂಡ್ ಆರ್ಡರ್ ಬಳ್ಳಾರಿಯಲ್ಲಿ, ಬಳ್ಳಾರಿ ಜಿಲ್ಲೆಯಲ್ಲಿ ಎಲ್ಲಿದೆ ಹೇಳ್ರಿ ಸರ್? ಲಾ ಆ್ಯಂಡ್ ಆರ್ಡ್ರ್ ಇದೆ ಅಂತ ಹೇಳ್ತೀವ ನಾವು. ಇಲ್ಲಿ ಸಾಕಷ್ಟು ಇಸ್ಪೆ ಇಸ್ಪೇಟೆಲ್ಲ ಆಡ್ತಾಯಿದ್ದಾರೆ, ವೀರಾವೇಶದಿಂದ ಎಲ್ಲಿ ಇಸ್ಪೇಟೆಲ್ಲ ಆಡ್ತಾಯಿದ್ದಾರೆ. ಇವತ್ತು ಯಾವುದೋ ಒಂದು ಕುಡ್ತಿನಿಗೆ ಹೋಗುವಂಥ ಪ್ರದೇಶ, ಅಲ್ಲಿ ಒಂದು ಕ್ಲಬ್ ಇದೆ, ಆ ಕ್ಲಬ್ ಹೆಸರು ಗೊತ್ತಿಲ್ಲ, ಆ ಕ್ಲಬ್ಬಲ್ಲಿ ಇವತ್ತು ಇಸ್ಪೇಟೆ ಆಡ್ತಾಯಿದ್ದಾರೆ. ಸಾಕಷ್ಟು ಕಡೆ ಬಳ್ಳಾರಿ ನಗರದಲ್ಲಿ ಎಲ್ಲ ಕಡೆ ಇಸ್ಪೇಟೆಲ್ಲ ಆಡಿಸ್ತಾಯಿದ್ದಾರೆ. ಮಟಕ ಅಂತೂ ಸಿಕ್ಕಾಪಟ್ಟಿ.
ಸುಧಾ ಕ್ರಾಸ್ನಲ್ಲಿ ಇರೋ ಕ್ಲಬ್ ಶ್ರೀರಾಮುಲು ಒಂದ್ಸಲ ರೈಡ್ ಆಗಿತ್ತಲ್ಲ ಡಿ ಸಿ.
ಹಾಂ ಹಾಂ ರೀ, ಅಲ್ಲ ರೀ, ಅಲ್ಲಿ ಒಂದು ಒಂದು ಗ್ರೌಂಡ್ ಇತ್ತಲ್ರಿ, ಅದು ನಮ್ಮ ಬಸವರಾಜೇಶ್ವರಿ ಕಾಲೇಜು ಮೇರಿಸಿದ ನಂತರ
ಹಾಂ.
ಮುಂದೆ ಮುಂದೆ ಅಲ್ಲಿ ಇತ್ತಲ್ಲ, ಡ್ಯಾಮ್ ಒಂದು ಇತ್ತಲ್ಲ.
ಹಾಂ ಅಲ್ಲಿ ಇವತ್ತು ಕ್ಲಬ್ ನಡೀತಾ ಇದೆ.
ಸರ್, ಇದು ಹನ್ನೊಂದನೇ ವಾರ್ಡ್ದು ಗಾಂಜಾದು ನೀವು ಲಾಸ್ಟ್ ಟೈಮ್ ಕಳಿಸಿದ್ರಿ ಸರ್.
ಹಾಂ ಹಾಂ
ಹನ್ನೊಂದನೇ ವಾರ್ಡಲ್ಲಿ ಆ ಬಿಜೆಪಿ ಕಾರ್ಪೊರೇಟರ್ ಗೋವಿಂದರಾಜ್ ಸರ್ ಇರ್ತಕ್ಕಂಥ ಹನ್ನೊಂದನೇ ವಾರ್ಡಲ್ಲಿ ಸಣ್ಣ ಮಗು ಗಾಂಜಾದಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಮಾಡಿರ್ತಕ್ಕಂಥದ್ದು ನಿಮಗೆ ಲೈವ್.
ಹಾಂ ಸಣ್ಣ ಹುಡುಗ ನೋಡಿ, ಸಣ್ಣ ಹುಡುಗ. ಹಾಂ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.